आवाज दो। निकलो बाहर मकानों से, जंग लड़ो बेईमानों से। निकलो बाहर मकानों से,
जंग लड़ो बेईमानों से।
निकलो बाहर मकानों से,
जंग लड़ो बेईमानों से।
निकलो बाहर जमानों से।
जंग लड़ो बेईमानों से।
उनको अंदर जाको निकलो बाहर मकानों से,
जंग लड़ो बेईमानों से।
बोलो भारत माता की।
ವೇಟಿಂಗ್ ರೂಮ್ ರೀ ಮತ್ತು ಮೇಡಮ್, ಹ್ಯಾಂಡಿಕ್ಯಾಪ್ ರೂಮ್ ಮಾಡ್ಯಾರ ರೀ, ಬಟ್ ಎಲ್ಲಿ ಚಾಲು ಇಲ್ರಿ ಇದು.
ಹ್ಯಾಂಡಿಕ್ಯಾಪ್ ರೂಮ್ ಮಾಡಿದ್ರಿ, ಚಾಲು ಇಲ್ರಿ, ಬಂದ್ ಐತ್ರಿ ಮೇಡಮ್.
ವೇಟಿಂಗ್ ರೂಮ್ ಅಂತೂ ಇಲ್ಲೇ ಇಲ್ರಿ. ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ರಿ.
ಇವ್ರ ಕಡೆ ಇರ್ಬೇಕಾ, ಅವ್ರು ಕೊಡಂಗಿಲ್ಲ ರೀ ಸರ್. ಮೇಡಮ್, ನಮಗೆ ಕೊಡ್ಸಿರಿ ಈ ಹೈಯೆಸ್ಟ್ ಕಲೆಕ್ಷನ್ ರೀ. ಇದು ಸ್ಟೇಷನ್ಗೆ ಡೆವಲಪ್ಮೆಂಟ್ ಇಲ್ರಿ.
ये खाली गाड़ी चलाने का काम है हमारा और मेंटेनेंस करने का।
बाहर का स्टाफ?
बाहर का स्टाफ कोई नहीं है।
हर जगह पर वही है कि कुछ में उतना है सर?
नहीं, हर जगह।
सभी जगह एक ही स्टाफ?
यही है।
स्टाफ रहने दीजिए, जो सुविधाएं हैं, जो आपके वेटिंग रूम से कंप्लेंट बुक नहीं दे रहे हैं।
ऑनलाइन करो ना, आजकल तो ऑनलाइन हो रहा है ना।
वो ऑनलाइन रहने दो, मगर आपके पास है ना, है तो उधर बाहर लटका दो उसको।
जल्दी एक्शन होता है, डायरेक्ट जाता है वो।
वो ठीक है।
इसको हम
सर जी, सर जी, सर, मेरे तरफ देखिए सर, मैं ट्विटर पे 50 बार भेज चुका हूँ रेलवे मिनिस्टर तक, ये कुर्सी प्लेटफॉर्म के बारे में कोई रिप्लाई नहीं दिया हमको। 50 बार ट्विटर पे भेज चुका हूँ सर मैं।
हम क्या ऑनलाइन कर दिया?
डायरेक्ट रेलवे मिनिस्ट्री को जाता है।
मिनिस्ट्री को जाता है सीधा।
हाँ, वही वो लोग रिप्लाई देते हैं।
मैडम, उनका बोलने का मतलब है कि कंप्लेंट बुक है, आप ऑनलाइन करो, कंप्लेंट बुक नहीं देंगे। कंप्लेंट बुक
नहीं, नहीं, मना नहीं, लिखिए ना, दीजिए, उधर लगा है।
रखिए ना कंप्लेंट बुक।
बहुत सारे कंप्लेंट है सर, आप मना कर रहे करके।
नहीं, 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 हम लोग क्यों मना करने वाले? कंप्लेंट को कोई मना नहीं करता।
तो वहाँ से सीधा एक्शन लेते हैं वो लोग जो।
ಜನರ ತಕರಾರು.
ಪ್ರತಿಯೊಬ್ಬರು ಆನ್ಲೈನ್ ಜಾನ್ಕಾರಿ ಇಲ್ರಿ ಜನರಿಗೆ.
ಮೇಡಮ್, ಮೊನ್ನೆ ಮೊನ್ನೆ ಬ್ರಿಡ್ಜ್ ಮಾಡ್ಯಾರಲ್ರಿ, ಹೊಸ ಬ್ರಿಡ್ಜ್ ರೀ, 30 ಕೋಟಿ ರೂಪಾಯಿ ರೀ. ಈಗ ತೆಗ್ ಬಿದ್ದವ್ರಿ ಮೇಡಮ್. ಅದು ಮೋಸ್ಟ್ಲಿ ಅದು ಆತಂಕದಲ್ಲಿ ಐತ್ರಿ ಬ್ರಿಡ್ಜ್ ಕೂಡ.
उसको भेज दिया है एडमिनिस्ट्रेशन को, वो लोग टेंडर डाल के फिर रिपेयर कराएगा। हमारा काम खाली भेज
वो
स्टाफ एक ही है। ಟೆಂಡರ್ ಆದ್ಮೇಲೆ ಮೇಡಮ್, ಜವಾಬ್ದಾರಿ ಅವ್ರದ್ದೇ ಇದೆ.
ಮತ್ತವರು ಬಹಳ ಇನ್ನೂ ಬಹಳಷ್ಟು ಕುಡಚಿ ನಗರದ ಎಲ್ಲ ಹಿರಿಯರು ಇದಕ್ಕೆ ತ್ಯಾಗ ಮಾಡ ಕುಡಚಿ ಬಾಗಲಕೋಟೆ ಸಂಬಂಧ. ಹೆಂಗ ತ್ಯಾಗ ಅಂದ್ರ, ಜಮಖಂಡಿಯ ಪಟವರ್ಧನ್ ಮಹಾರಾಜರು, ಮುಧೋಳದ ಘೋರ್ಪಡೆ ಮಹಾರಾಜರು, ಸ್ವಾತಂತ್ರ್ಯ ನಂತರ ಬಂದಂತ ಸರ್ಕಾರಗಳ ಸಿದ್ದು ಬಿ ನ್ಯಾಮಗೌಡ, ಎಸ್.ಸಿ. ಪಾಟೀಲ್, ವೀರೇಂದ್ರ ಪಾಟೀಲ್ ಇತ್ಯಾದಿ, ಬಸನಗೌಡ ಪಾಟೀಲ್ ಎಲ್ಲರೂ ಪ್ರಯತ್ನ ಮಾಡಿದ್ರು ಕೂಡ ಕುಡಚಿ ಬಾಗಲಕೋಟೆ ರೈಲು ಮಾರ್ಗ ಅನುಷ್ಠಾನಕ್ಕೆ ಬಂದಿರಲಿಲ್ಲ ಬಂಧುಗಳೇ.
ಆದರೆ 2008, 9, 10ರಲ್ಲಿ ನಿರಂತರ ಕುಡಚಿ ನಗರದಲ್ಲಿ ದೊಡ್ಡ ಪ್ರಮಾಣದ ಬಂದ್ ಆಚರಣೆ ಮಾಡಿ, ರೈಲು ರೋಕೋ ಮಾಡಿ, ಸರ್ಕಾರವನ್ನು ಬಿಚ್ಚಿ ತಟ್ಟಿಸುವಾಗ 2010ರಲ್ಲಿ ರೈಲ್ವೆ ಮುಂಗಡ ಪತ್ರ ಇತ್ತು, ಈಗ ಕೇಂದ್ರ ಮುಂಗಡ ಪತ್ರ ಐತಿ. ಕಿತ್ತು ಹಾಕ್ಯಾರ ಇವ್ರು ಎಲ್ಲರೂ. ರೈಲ್ವೆದು ಬಹಳ ವಿಶೇಷ, ಬ್ರಿಟಿಷರು ಬಹಳ ವಿಶೇಷತೆ ಕೊಡ್ತಿದ್ರು. ಸ್ವಲ್ಪ ಸಮಯ ತಗೋತೀನಿ, ನೀವು ಕೇಳಬೇಕು. ಯಾಕಂದ್ರೆ ಯುವಕರಿದ್ರಿ, ಹೋರಾಡಬೇಕು. ಜನ ನಿಮ್ಮಪ್ಪ ಕುತುಬುದ್ದೀನ್ ಕಾಜಿನಲ್ಲೇ ನಾ ಬೇರೆ ಮಾತಾಡ್ತೀನಿ, ಅವ್ರದ್ದು ನಮ್ಗೆ ಹೆಂಗ್ ನೆನಪು. 2010ರಲ್ಲಿ 816 ಕೋಟಿ ರೂಪಾಯಿದಲ್ಲಿ ವೆಚ್ಚದಲ್ಲಿ 2017ರಲ್ಲಿ ಮುಗಿಯುವಂತ ಈ ರೈಲ್ವೆ ಮಾರ್ಗ 2017ಕ್ಕೆ ಮುಗಿಲಾರ್ದಕ್ಕೆ ಈ ಯೋಜನೆಯ ವೆಚ್ಚ 5,000 ಕೋಟಿ ರೂಪಾಯಿ ಆಗೈತೆ. ನಾನು ನಿರಂತರ ಹಗಲು ರಾತ್ರಿ ಹೋರಾಟ ಮಾಡುವಾಗ ಕೇಂದ್ರ ಸರ್ಕಾರ ಹೇಳ್ತಿತ್ತು, ಭೂಮಿನ ರಾಜ್ಯ ಸರ್ಕಾರ ಕೊಟ್ಟಿಲ್ಲ, ನಾವು ಹಳಿಯಲ್ಲಿ ಹಾಕೋಣ ಅಂತ ಹೇಳ್ತಿದ್ರು. ಬಾಗಲಕೋಟೆ ಜಿಲ್ಲೆಯ ಪ್ರತಿ ತಾಲೂಕ ಮುಧೋಳ, ಜಮಖಂಡಿ, ರಬ್ಕೈ, ಬನಹಟ್ಟಿ, ತೇರದಾಳ, ಮಾಲಿಕ್ಪುರ್, ಹಾರೂಗೇರಿ ಇತ್ಯಾದಿ ಇತ್ಯಾದಿ ಕ್ಷೇತ್ರಗಳಲ್ಲಿ ಸತ್ಯಾಗ್ರಹ ಮಾಡಿದೆ, ಪತ್ರ ಚಳವಳಿ ಮಾಡಿದೆ. ಒಮ್ಮೆ ಅರೆ ಬತ್ತಲಾಗಿ 150 ಕಿಲೋಮೀಟರ್ ನಡ್ಕೋತ ನಿಮ್ಮೂರಿಗೆ ಬಂದೆ, ಬಂದೇ ಇಲ್ಲ. ಸರ್ಕಾರದ ಮೇಲೆ ಒತ್ತಡ ಹೇರಿ ಕೇಂದ್ರ ಸರ್ಕಾರಕ್ಕೆ ಅಗತ್ಯವಿರುವ 3,400 ಎಕರೆ ಜಮೀನನ್ನ ಅವ್ರ ಪಾಲಿಗೆ ಅವ್ರ ಉಡ್ಯಾಗ ಹಾಕಿದೆ. ಸಿದ್ದರಾಮಯ್ಯನವರು ಸರ್ಕಾರ, ಬಸವರಾಜ ಬೊಮ್ಮಾಯಿ ಅವ್ರದ್ದು ಸರ್ಕಾರ, ಎಚ್ ಡಿ ಕುಮಾರಸ್ವಾಮಿ ಅವರು ನಿರಂತರವಾಗಿ 3-4 ವರ್ಷಗಳಲ್ಲಿ ಹಂತ ಹಂತವಾಗಿ 400 ಎಕರೆ, 500 ಎಕರೆ, 800 ಎಕರೆ, ಅಂದ್ರೆ totally 3400 acres, 141 kilometer, 816 crore estimate. 2017ಕ್ಕೆ complete ಆಗಬೇಕಾಗಿತ್ತು. 1,000 ಕೋಟಿ ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ ಬಂದೈತಿ ಬಂಧುಗಳೇ. ನೀವು ಹಾಯ್ ಹುಯ್ how ಹೂ ಮಾಡಿದ್ರೆ ಪಾಪ ಅವ್ರಿಗೆ ಸರಿಯಾಗಿ ತಿಳಿಯಂಗಿಲ್ಲ, ಕೇಳಾಕ ಹೇಳಿ ನಾವು ಹೇಳಿದ್ದ ತಿಳಿಯಲಿಲ್ಲ ಅಂದ್ರೆ ಅವರು ಮನವಿ ತಗೊಂಡು ಹೋಗ್ತಾರ. ಅದರ ಇತಿಹಾಸ ಹೇಳ್ತೀನಿ. ಮತ್ತು ರಾಜ್ಯ ಸರ್ಕಾರದ ಪಾಲಿನ ಪೂರ್ಣ ಪ್ರಮಾಣದ ಹಣವನ್ನ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಕೊಟ್ಟಿದ್ದ ಪ್ರತಿಫಲವಾಗಿ ಕಾಮಗಾರಿ ಪ್ರಾರಂಭ ಮಾಡ್ರಿ ಅಂತ ಹೇಳಿ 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 ಸಾಕಾಗಿ ಕುಡಚಿ ಕಡೆಯಿಂದ ಪ್ರಾರಂಭ ಮಾಡ್ರಿ ಅಂತ ನಾ ಹೇಳಕ ಇಲ್ಲಿ ಬಂದು 18ನೇ ತಾರೀಕಿಗೆ ಸತ್ಯಾಗ್ರಹ ಕೂತೀನಿ. ಈಗ ಬಾಗಲಕೋಟೆಯಿಂದ ಲೋಕಾಪುರ 41 ಕಿಲೋಮೀಟರ್ 900 ಕೋಟಿ ವೆಚ್ಚದಲ್ಲಿ ರೈಲು, ಆರು ರೈಲು ನಿಲ್ದಾಣಗಳು: ಒಂದು ನವನಗರ, ಎರಡು ಸೂಳಿಕೆರೆ, ಮೂರು ಕೆರ್ಕಲಮಟ್ಟಿ, ನಾಲ್ಕು ಚಿಕ್ಕಶೆಲ್ಲಿಕೆರೆ, ಐದು ಕಜ್ಜಿಡೋಣಿ, ಆರು ಲೋಕಾಪುರ. ಆರು ನಿಲ್ದಾಣಗಳನ್ನು 900 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡು ಮೂರು ಸಲ ಹಾಳಾಗಿ ಮೂರು ಸಲ ಮತ್ತೆ ಮರು ನಿರ್ಮಾಣ ಮಾಡಿ ಅಲ್ಲಿ ರೈಲ್ವೆ ಸೌಲಭ್ಯ ಪ್ರಾರಂಭಿಸ್ತಾ ಇಲ್ಲ ಕೇಂದ್ರ ಸರ್ಕಾರ. ಪಾಯಿಂಟ್ ಬರ್ಕೋರಿ. ಲೋಕಾಪುರಕ್ಕೆ ಪ್ಯಾಸೆಂಜರ್ ರೈಲು ಪ್ರಾರಂಭ ಮಾಡ್ರಿ, ಖರ್ಚು ಮಾಡಿದಂತ ಹಣವನ್ನು ಉಳಿಸ್ರಿ, ಸೇವ್ ಮಾಡ್ರಿ, ಕಟ್ಟಡಗಳನ್ನ ರಕ್ಷಣೆ ಮಾಡ್ರಿ ಅಂತ ಹೇಳಿ ನಾವು ಪಾರ್ಲಿಮೆಂಟ್ನಲ್ಲಿ ಹೇಳ್ಬೇಕು ಒಂದು. ಎರಡನೇದು, ಅರೆಮತ್ರೆ ಪಾದಯಾತ್ರೆಗೆ ಬಂದಾಗ ಕೇಂದ್ರ ಸರ್ಕಾರದ RMP including ನೀವು ಏನಿದ್ರೆ ಚಿಕ್ಕೋಡಿ, ಇನ್ಕ್ಲೂಡಿಂಗ್ ಚಿಕ್ಕೋಡಿ MP, Bagalkot, Bijapur, Koppal, Belagavi, 15 ಸಭಾಸದರು ಆರು ಮಂದಿ ಕೂಡಿ ಕರ್ಕೊಂಡು ಹೋಗಿ ವಿಷ್ಣು ವೈಷ್ಣವ ವಿಷ್ಣು ವೈಷ್ಣವಿ ವಿಷ್ಣು ಅವನ ಹೆಸರು.
ಅಶ್ವಿನಿ ವೈಷ್ಣವ್.
ಕಡೆ ಕುಂತು ಎಕ್ಸ್ಪ್ಲೇನ್ ಮಾಡಿ 900 ಕೋಟಿ ರಿಲೀಸ್ ಮಾಡಿಕೊಂಡು Lokapur to Yadwad 21 kilometres, 203 crore estimate. ಅದು ಅಲಾಟ್ ಆಯ್ತು. 408 ಕೋಟಿ ರೂಪಾಯಿ, 28 ಕಿಲೋಮೀಟರ್ ಯಾದವಾಡದಿಂದ ಜಮಖಂಡಿ ರೋಡ್ ಕೆಲಸ ಪೂರ ಪ್ರಾರಂಭ ಐತಿ. ಅದೇ ಗತಿಯಲ್ಲಿ ಇದು ಕೂಡ ಕೆಲಸ ಪ್ರಾರಂಭ ಐತಿ. ಕುಡಚಿಯಿಂದ ಯಾಕಿಲ್ಲ? 15 ವರ್ಷದ ಯೋಜನೆ 5,000 ಕೋಟಿ ತಲುಪಿದ್ರೆ ಇಲ್ಲಿ ಯಾಕಿಲ್ಲ ಅಂತ ಧರಣಿ ಸತ್ಯಾಗ್ರಹ ಕುಂತಾಗ ನಾವು ಮೂರು ಬೇಡಿಕೆ ಇಟ್ಟಿದ್ವಿ. ಒಂದು, ಕುಡಚಿ ಕಡೆಯಿಂದ ಬಾಗಲಕೋಟೆವರೆಗೆ ಕಾಮಗಾರಿ ಪ್ರಾರಂಭ ಮಾಡಬೇಕು. ಪ್ರಾರಂಭ ಆಗೈತೆ, 3 ಸಾವಿರ ಪ್ರಾರಂಭ ಮಾಡ್ಯಾರ. ಹಗಲು ರಾತ್ರಿ ಮಾಡ್ರಿ. 2027, 227 ಅವರು ಕೊಡ್ತೀನಿ ಅಂತ ವಿ ಸೋಮಣ್ಣ ಅವ್ರು ಹೇಳ್ಯಾರ. ಮೊದಲು ಮೂರು ಸಲ ಸುಳ್ಳು ಹೇಳ್ಯಾರ. ಇದನ್ನು ಸುಳ್ಳು ಆಕೈತಿ ಅಂತೇಳಿ ಅಂಜಿ ನಾನು ಕುಡ್ಚಿಗೆ ಬಂದು ಕುಡ್ಚಾಗ ಸತ್ತಾಗ ಈಗ ಚಿಕಿಟಿಗೆ ಚಾಲು ಆಗ್ತದ, ಕೊಡ್ತಾರ. 2027 ಈ ಯೋಜನೆ ಪೂರ್ಣಗೊಳ್ತೈತಿ. ಇಲ್ಲಿಂದ ಕೆಲಸ ಪ್ರಾರಂಭ ಮಾಡಿದ್ರು. ಇಲ್ಲಕಂದ್ರ ಅವರಪ್ಪಗೂ ಸಾಧ್ಯ ಇಲ್ಲ, ಮುಗ್ಸಾಕ ಬರಂಗಿಲ್ಲ. ಇಲ್ಲಿನ ಕೆಲಸ ಆದ್ರೆ ಮುಗಿತೈತಿ. ಅದಕ್ಕ ಗಟ್ಟಿಯಾಗಿ ಕೂತು ಅದೊಂದು ಯಶಸ್ಸು ಮಾಡಿಟ್ನಿ. 9 ದಿವಸ ಸ್ವಲ್ಪ ನೀರು ತೆಗೆದು ಕೊಡೋದು ಮಾಡಿ ನಿಮ್ಗೆ ಎಲ್ಲ ಹೇಳಿ ನಿಮ್ಗೆ ಕುರ್ಚಿ ಬರ್ತೀನಿ. ನಿಮ್ ಜವಾಬ್ದಾರಿ. ಲೋಕಾಪುರಕ್ಕೆ ಪ್ಯಾಸೆಂಜರ್ ರೈಲು ಓಡಿಸತ್ತಿದ್ವು. ಇವತ್ತ ಒಂದು ಇದಾಗೈತಿ, ಇಂಪ್ಲಿಮೆಂಟ್ ಆಗೈತಿ. ಅದು ಡೆಮೋ ಅಂತ ಒಂದು ರೈಲ್ ಬಿಡ್ತಾರಲ್ಲ, ಅದೊಂದು ಕೋಟ್ ಡೈಲಿ ಅಂತ ಹೇಳಿ ಇವತ್ತು ಐತೆ ನನ್ನ ಕಡೆ ಪೇಪರ್ ಅದು.
ಮೆಮೊ, ಮೆಮೊ.
ಎರಡನೇದು ಲೋಕಾಪುರ ಟು ಧಾರವಾಡ ವಾಯ ರಾಮದುರ್ಗ ಸವದತ್ತಿ ಯಲ್ಲಮ್ಮ. ಅದರ ಸಲುವಾಗಿ ಅಪ್ಪರ ಕಡೆ ಬಂದಿದ್ದೆ ನಾನು. ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ ಬುದ್ಧಿಯವರು ಅವ್ರು ಫೋನ್ ಮಾಡಿ ಹೇಳಿದ್ರು. ಅದು ಕೂಡ.
ಆಗಲಿ, ಸ್ಟೂಡೆಂಟ್ಸ್ ಆಗಲಿ, ಡಾಕ್ಟರ್ಸ್ ಆಗಲಿ, ಅವ್ರಿಗೆಲ್ರಿಗೂ, ಮಹಿಳೆಯರಿಗೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ಕುಡಚಿ ರೈಲ್ವೆ ಸ್ಟೇಷನ್ ಅಲ್ಲಿ ಅತ್ಯಂತ ಹೆಚ್ಚು ಪ್ಯಾಸೆಂಜರ್ ಟ್ರೈನ್ಗಳು ಹಾಗೂ ಗೂಡ್ಸ್ ಟ್ರೈನ್ಗಳು ಇಲ್ಲಿ ಬರ್ತಾ ಇರ್ತವೆ.
ಈ ರೈಲ್ವೆ ಲೈನ್ ಸ್ಯಾಂಕ್ಷನ್ ಆಗಿದ್ದು 2010-11ರಲ್ಲಿ, ಅದು UPA government ಅಲ್ಲಿ ಇದ್ದಾಗ. ಈಗ ಅವ್ರು ಹೇಳಿದ್ರು 800 ವೆಚ್ಚದಲ್ಲಿ, 800 ಕೋಟಿ ವೆಚ್ಚದಲ್ಲಿ ಇತ್ತು. ಹಾಗೆ ಮತ್ತೆ ರಿವೈಸ್ಡ್ ಆಗಿ ಈಗ ಮತ್ತೆ ಆ ವೆಚ್ಚ ಏನ್ ಅಮೌಂಟ್ ಏನಿದೆ ಅದು 1000 ಕೋಟದಲ್ಲಿ ಹೋಗ್ತಾ ಇದೆ ಈಗ. ಸೊ ಅದಕ್ಕಾಗಿ ಎಲ್ಲ ಟ್ಯಾಕ್ಸ್ ಪೇಯರ್ಸ್ ಮನಿ ಇದು. ಇನ್ನೂ ಹೆಚ್ಚಾದ್ರೆ ಅದು ಫೀಸಿಬಲ್ ಆಗಲ್ಲ ಅಂತ ಅವರೇ ರಿಪ್ಲೈ ಮಾಡಿ ಕಳಿಸ್ತಾರೆ. ಸೊ ಅದಕ್ಕಾಗಿ ಆದಷ್ಟು ಬೇಗ ತಮ್ದೆಲ್ಲ ಡಿಮಾಂಡ್ಸ್ಗಳಿವೆ. ನಾವು ಪ್ರತಿಯೊಂದು ನಮ್ಮ ಇಡೀ ಚಿಕ್ಕೋಡಿ ಕಾನ್ಸ್ಟಿಟ್ಯೂಯೆನ್ಸಿ ಅಲ್ಲಿ ಯಾವುದೇ ಕೆಲಸ ಬಂದ್ರು ನಾವು ಮಾಡ್ತಾ ಇದ್ದೀವಿ, ಆಂಬುಲೆನ್ಸ್ ಕೊಡ್ತಾ ಇದ್ದೀವಿ. ಮೊನ್ನೆ ತಾನೇ ಕೂಡ ನಾವು ಡೆಲ್ಲಿಗೆ ಶಾಲಾ ಮಕ್ಕಳಿಗೆ ಕೂಡ ನಾವು ಡೆಲ್ಲಿ ಪ್ರವಾಸ, ಡೆಲ್ಲಿ ಪ್ರೊಸೆಷನ್ ಸೆಷನ್ ಅನ್ನ ತೋರಿಸಿದೀವಿ. So action speak louder than words. So ಅದಕ್ಕಾಗಿ ನಿಮ್ಗೋಸ್ಕರ ಜನವರಿ ಮೊದಲನೇ ವಾರದಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೆ ಝೋನ್ ಅವರು ಒಂದು ಮೀಟಿಂಗ್ ಅನ್ನು ಹಮ್ಮಿಕೊಂಡಿದ್ದಾರೆ. ಸೊ ಅಲ್ಲಿ ತಮ್ಮ ಏನು ಡಿಮಾಂಡ್ಸ್ಗಳಿವೆ ಅವ್ರ ಮುಂದೆ ಇಡ್ತೀನಿ. ಈಗಾಗಲೇ ನಾವು ಸೋಮಣ್ಣ ಅವರು ಹಾಗೂ ಅಶ್ವಿನಿ ವೈಷ್ಣವ್ ಅವರಿಗೆ ಕೂಡ ನಾವು ಪತ್ರ ಬರ್ದಿದೀವಿ, ಆದ್ರೆ ಅವ್ರ ಕಡೆಯಿಂದ ಉತ್ತರ ಬಂದಿಲ್ಲ. ಸೊ ಅದಕ್ಕಾಗಿ ನಮ್ಮ UPA ಸರ್ಕಾರದಲ್ಲಿ ಸ್ಯಾಂಕ್ಷನ್ ಆಗಿದ್ದು ಅವರು ಮಾಡ್ತಾ ಇಲ್ಲ, ಕಾಮಗಾರಿ ಕೂಡ ಬಹಳ ಸ್ಲೋ ಆಗಿ ನಡೀತಾ ಇದೆ. ಕುತ್ಬುದ್ದೀನ್ ಅವ್ರು ಹೇಳ್ದಂಗೆ ಬಾಗಲಕೋಟದಿಂದ ಲೋಕಾಪುರ ತನಕವರೆಗೆ, ಬಾಗಲಕೋಟ್ ಡಿಸ್ಟಿಕ್ ವರೆಗೆ ಅಷ್ಟೇ ಕಾಮಗಾರಿ ನಡೀತಾ ಇದೆ. ನಮ್ಮ ಬೆಳಗಾವಿ ಜಿಲ್ಲೆ ಏನು ಈ ಕಡೆ ಆಗ್ಬೇಕು ಇತ್ತು ಕುಡ್ಚಿವರೆಗೆ, ಅದು ಕೆಲಸ ಕಾಮಗಾರಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಆ ಮುಂದಿನ ಮೀಟಿಂಗ್ ಏನಿದೆ ಮೊದಲನೇ ವಾರದಲ್ಲಿ ಇದೆ. ಸೊ ಅಲ್ಲಿ ತಮ್ಮ ಏನ್ ಡಿಮಾಂಡ್ಸ್, ಅಮೃತ್ ಯೋಜನೆ ಆಗ್ಲಿ, ಫೆಸಿಲಿಟೀಸ್ ಆಗ್ಲಿ, ಟಾಯ್ಲೆಟ್ ಆಗ್ಲಿ, ತಾವು ಲಾಸ್ಟ್ ಟೈಮ್ ಹೇಳಿದ್ರು ಪ್ರೆಗ್ನೆನ್ಸಿ ವುಮನ್ಸಿಗೆ ಅವ್ರಿಗೆ ಹತ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಅದನ್ನು ಕೂಡ ನಾವು ಎಲ್ಲ ಅವ್ರ ಮುಂದೆ ಇಡ್ತೀವಿ. ಅವರು ರಿಪ್ಲೈ ಆದಷ್ಟು ಸಾಧ್ಯವಾದಷ್ಟು ತಮಗೋಸ್ಕರ ನಾವು ಇದನ್ನ ಮಾಡ್ತೀವಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ತಾವು ಜವಾಬ್ದಾರಿ ಕೊಟ್ಟಿದ್ದೀರಾ, ಒಂದು ದೊಡ್ಡ ಜವಾಬ್ದಾರಿ ಇದು. ಅದಕ್ಕಾಗಿ ನಮ್ಮ ವತಿಯಿಂದ ಮತ್ತೆ ತಂದೆಯವರು ಕೂಡ ಅವರು ಸಪೋರ್ಟ್ ಕೂಡ ಇದೆ. ಸೊ ಹಾಗಾಗಿ ನಮ್ಮ ವತಿಯಿಂದ ನಾವು ಪೂರ್ಣ ಪ್ರಯತ್ನ ಮಾಡ್ತೀವಂತ ನಾನು ತಮ್ಮ ಎಲ್ಲ ಕುರ್ಚಿ ತಮ್ಮ ವಾಸಿಯವರಿಗೆ ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಜಾಸ್ತಿ ವೆಚ್ಚದಲ್ಲಿ ಆಗ್ಬಾರ್ದು, ಆದಷ್ಟು ಬೇಗ ಇದನ್ನ ಮುಗಿಸುವಂತ ಕಾರ್ಯಗಳನ್ನ ಮಾಡ್ತೀವಿ. 2027ಕ್ಕೆ ಈ ಕಾಮಗಾರಿ, ರೈಲ್ವೆ ಹೊಸ ಕಾಮಗಾರಿ ಮುಗಿಯಬೇಕಂತ ನಂದು ಕೂಡ ಆಸೆ ಇದೆ. ಹಾಗಾಗಿ ಎಲ್ಲ ಡಿಮಾಂಡ್ಗಳನ್ನ ಅವ್ರ ಮುಂದೆ
हमारा गांव सिर्फ एक नाम नहीं है, हमारा गांव सिर्फ एक नाम नहीं है, ये हजारों घरों की मेहनत है, उम्मीदों की पहचान है।
आज भी हमारे गांव के लोग तालीम, रोजगार, इलाज और व्यापार के लिए से तालीम मिलेगी, रोजगार मिलेगा। हमारा आंदोलन हाँ, कानूनी दायरे में है। हम हुकूमत से रेलवे की जंक्शन बनाने के लिए मांग पर संजीदगी से गौर किया जाए। हम पीछे हटने वाले नहीं है, क्योंकि लड़ाई हमारे आने वाली नस्लों के मुस्तकबिल की बात है। मैंने कहा, आने वाले फ्यूचर के लिए, हमारे बच्चों के लिए ये जंक्शन की बात होती है। तो रही हमारे जंक्शन की बात, एक
ಈ ಕಡೆ ಮುಂದೆ ನೋಡ್ರಿ, ಮುಂದೆ ನೋಡ್ರಿ. ಕಾಸಬ್ ಮುಂದೆ ನೋಡ್ರಿ.
ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ. हमारी मांग पूरी करो,
पूरी करो, पूरी करो। आवाज अधिवेशन में, पार्लियामेंट में उठाए ताकि ये काम जल्द से जल्द कंप्लीट हो। और सब में और एक खास बात जो है, यहाँ का हिंदू हो या मुसलमान हो, हजरत माँ साहिबा को जाता है, उनका जो है, उनको हम जो है मानते हैं। तो हमारा गांव अगर कहीं जाना
ಸಂತೋಷ. ಇವತ್ತ ಒಂದು ರಾಷ್ಟ್ರದ ಯುವ ಸಂಸದರು, ರಾಜಕೀಯ ಒಂದು ದೊಡ್ಡ ಹಿನ್ನೆಲೆ ಉಳ್ಳಿರ್ತಕ್ಕಂಥ, ನಮ್ಮ ಕರ್ನಾಟಕ ಸ್ತ್ರೀ ಅಂತ ಭಾವಿಸುವ ಮಗಳಾದಂತ, ಅತಿ ಚಿಕ್ಕ ವಯಸ್ಸಿನಲ್ಲಿ ತನ್ನ ಛಾಪನ್ನ ದಿಲ್ಲಿಯಲ್ಲಿ ಮೂಡಿಸಿದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಇವತ್ತ ನಮ್ಮ ಈ ನಿರಂತರ 9ನೇ ದಿನದ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ನಮ್ಮ ಸಮಸ್ಯೆಯನ್ನ ಆಲಿಸಲಿಕ್ಕೆ ಬಂದಿರತಕ್ಕಂಥ ಅವರನ್ನ ಪರಮ ಪೂಜ್ಯ ಡಾಕ್ಟರ್ ಶಿವಲಿಂಗೇಶ್ವರ ಮಹಾ ಸಮಸ್ಯೆ ಇದು ವಿವರವಾಗಿ ಹೇಳಕ್ ಹೋಗಂಗಿಲ್ಲ. ನನ್ನ 35 ವರ್ಷಗಳ.